ಮಕ್ಕಳು ಒಂದು ನಾಟಕವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದಾರೆ. ಈ ಹಿಂದೆ ಅವ್ರು ಮಾಡಿದಂತ ಕುಂಭಕರ್ಣನ ನಿದ್ದೆ ಈ ಒಂದು ನಾಟಕನ ನೋಡಿ ನೀವೆಲ್ಲರೂ ತುಂಬಾ ಇಷ್ಟಪಟ್ಟಿದ್ರಿ, ನಿಮ್ಗೆ ತುಂಬಾನೇ ಇಷ್ಟ ಆಗಿತ್ತು ಅಂತ ಕೇಳಿ ಬಂತು. ಆದ್ರಿಂದ ಅದರ ರಚನೆಯನ್ನ ಮಾಡಿದಂತ ಶ್ರೀನಿವಾಸ್ ಉಡುಪ ಅವರು ಬರೆದಿರುವಂತ ಒಂದು ನಾಟಕವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈ ನಾಟಕದ ಹೆಸರು ಕೇಳೋದಕ್ಕೆ ಸ್ವಲ್ಪ ಏನಿರಬಹುದು ಅಂತ ನನಗೆ ಕ್ವೆಶನ್ ಬಂತು ಕೇಳಿದ ತಕ್ಷಣ. ಹಿಡಿಂಬನ ತೋಟ. ಹಿಡಿಂಬ ಅಂದ್ರೆ ರಾಕ್ಷಸ, ಏನಿದು ತೋಟ ಅಂತ ನಾ ಯೋಚಿಸ್ತಿದ್ದೀನಿ. ಸೊ ಖಂಡಿತ ಇದನ್ನ ತಿಳ್ಕೊಬೇಕು ಅಂದ್ರೆ ನಾಟಕವನ್ನ ನೋಡ್ಬೇಕು. ಹಿಡಿಂಬನ ತೋಟ ನಾಟಕವನ್ನ ನಿರ್ದೇಶನ ಮಾಡಿರೋರು ಉಮಾ ಮೂರ್ತಿಯವರು. ಮಕ್ಕಳು ಬಂದು ಹಾಸ್ಯ ನಾಟಕವನ್ನ ನಿಮ್ಮ ಮುಂದೆ ತರ್ತಾ ಇದ್ದಾರೆ. ಯಾಕೆ ಈ ನಾಟಕವನ್ನ ಮಾಡಿದ್ರು ಅನ್ನೋದ್ರ ಹಿಂದೆ ಕೂಡ ಒಂದು ಚಿಕ್ಕ ಕತೆ ಇದೆ, ಅದನ್ನ ಅಶ್ವಿನಿ ಅವರು ಮತ್ತೆ ಹೇಳ್ತಾರೆ ನಿಮ್ಗೆ. ಮಕ್ಕಳೆಲ್ಲ ರೆಡಿನಾ? ಡ್ರಾಮಾ ಮಾಡೋದು ಅಂದ್ರೆ ಅಷ್ಟೊಂದು ಈಸಿ ಅಲ್ಲ, ಬಹಳಷ್ಟು ಕೆಲಸ ಇರತ್ತೆ. ತಯಾರಾಗ್ತಿದ್ದಾರೆ, ಎಲ್ಲ ರೆಡಿ ಇದ್ದಾರೆ. ಸೊ ಶುರು ಮಾಡೋಣ. ಈಗ ನಿಮ್ಮ ಮುಂದೆ ಹಿಡಿಂಬನ ತೋಟ, Oscar Wilde's the Selfish Giant ಈ ಒಂದು ಕಥೆಯ ಆಧಾರಿತ ಹಿಡಿಂಬನ ತೋಟ.
ಚೆನ್ನಾಗಿದ್ದೀರಾ? ನಮಸ್ಕಾರ.
ಅಣ್ಣ, ಓ ಸೂತ್ರಧಾರಣ್ಣ.
Audio, audio, audio.
ಅಣ್ಣ, ಓ ಸೂತ್ರಧಾರಣ್ಣ, ನಾಟಕ ಶುರುವಾಗಿಲ್ಲ ಅಂತ ಜನ ಗಲಾಟೆ ಮಾಡ್ತಿದ್ದಾರೆ. ತಡ ಯಾಕೆ? ಹಾ, ಶುರು ಮಾಡೋಣ. ಅರೆ, ಇದ್ಯಾಕೆ ಹೀಗೆ ತಲೆ ಮೇಲೆ ಕೈ ಹೊತ್ತಿದ್ಯಾ? ಏನಾಯ್ತು?
ಆಗೋದೇನು, ಒಳ್ಳೆ ಫಜೀತಿ ಆಗ್ಬಿಟ್ಟಿದೆ. ಆ ಭೀಮನ ಪಾತ್ರ ಮಾಡೋ ಗುಂಡನೇ ಬರ್ತಾ ಇಲ್ಲ. ಹೀಗಾದ್ರೆ ನಾಟಕ ಹೇಗೆ ಶುರು ಮಾಡೋದು?
ಅಯ್ಯೋ ದೇವ್ರೆ, ಆ ಹಿಂದಿ ಪೋತ ಗುಂಡಣ್ಣ ಎಲ್ಲಿ ಹೋಗಿರಬಹುದು? ನಾನು ಹುಡುಕೊಂಡು ಬರಲಾ?
ಇವಾಗ ನೀನ್ ಹೋಗು, ನಿನ್ನ ಹುಡ್ಕೋಕೆ ಶೀನು ಹೋಗಿ ಗುಂಡನ್ನ ಪತ್ತೆ ಹಚ್ಚಿ ಅವನ ಬಣ್ಣ ಹಾಕೊಂಡು ಭೀಮಾಗಿ ಬರೋಷ್ಟರಲ್ಲಿ ಬೆಳಗಾಗ್ಬಿಡುತ್ತೆ. ಒಟ್ನಲ್ಲಿ ಇವತ್ತು ನಾಟಕ ನಡೆದ ಹಾಗೆ.
ಹಾಗಾದ್ರೆ ಏನು ಮಾಡುದು? ಒಂದು ಉಪಾಯ, ನಾನೇ ಭೀಮನ ಪಾತ್ರ ಮಾಡ್ತೇನೆ.
ನೀನಾ? <laughs> ಒಳ್ಳೆ ಕಡ್ಡಿ ಪೈಲ್ವಾನ್ ತರ ಐತಿ, ಭೀಮನ ಪಾತ್ರ ಮಾಡ್ತೀನಂತೆ.
ಸರಿ, ಈಗ ಮಾಡಿದ್ರೆ ಹೇಗೆ? ನಾಟಕದಲ್ಲಿ ಭೀಮ ಕೊನೆಗೆ ಬರುದು, ಅಲ್ಲಿವರೆಗೂ ನಾನು ನಾಟಕ ಮಾಡೋಣ. ಅವನು ಬರದೇ ಇದ್ರೆ ನಾಟಕ ಹೇಗಿತ್ತು ಹಾಗೆ ಮುಂದುವರಿಯೋಣ.
ಒಂದ್ ರೀತಿಯಲ್ಲಿ ಸರಿ, ಆದ್ರೆ ಜನ ಬಂದಿದಾರಲ್ಲ, ನಾಟಕ ಚೆನ್ನಾಗಿಲ್ಲ ಅಂತ ಗಲಾಟೆ ಮಾಡಿದ್ರೆ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಶುರು ಮಾಡೇ ಬಿಡೋಣ. ಗಣಪತಿ ಪ್ರಾರ್ಥನೆ ಮಾಡೋ ಮಕ್ಕಳನ್ನು ಕರೀರಿ. ಶುರು ಮಾಡಿ.
ಗಣಪ ನಿನಗೆ ಯಾಕೆ ಇಂಥ ಉದ್ದ ಸೊಂಡಿಲು? ನೆಗಡಿ ಆದ್ರೆ ಎಷ್ಟು ಕಷ್ಟ ಓಡಿಸಿಕೊಳ್ಳಲು. ದೊಡ್ಡ ಹಾವು ಯಾಕೆ ಬೇಕು ಹೊಟ್ಟೆ ಹೊತ್ತಲು? ಗೊತ್ತಿಲ್ಲವೇ ಪಾಪ ನಿನಗೆ ಬೆತ್ತು ಕೊಲ್ಲಲು. ಹೇಗಪ್ಪ ಒಪ್ಪಿದೆ ನೀ ಸವಾರಿಗೆ, ಇಲ್ಲವೇ ಕೈಲಾಸದಲ್ಲಿ ಬೇರೆ ಸಾರಿಗೆ.
ಅಯ್ಯೋ ಅಯ್ಯೋ, ಗಜಮುಖನೇ ಗಣಪತಿಯ ನಿನಗೆ ವಂದನೆ ಹಾಡಿ ಅಂದ್ರೆ ಏನ್ರ ಹಾಡ್ತಿದ್ದೀರಾ? ಶುರು ಮಾಡಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಿಸುವಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ನಾಟಕ ಚೆನ್ನಾಗಾಗ್ಲಿ.
ಹಿಡಿಂಬೆ, ಓ ಹಿಡಿಂಬೆ, ಇನ್ನೂ ಕೆಲಸ ಆಗಿಲ್ವಾ? ನಿನ್ನೆನೆ ಹೇಳಿದ್ದೆ ನಾನು ಬೆಳಗ್ಗೆ ನನ್ನ ಸ್ನೇಹಿತ ಪ್ರಲಂಬನ ಊರಿಗೆ ಹೋಗ್ಬೇಕು ಅಂತ. ಎಲ್ಲಿ ನನ್ನ ಬುತ್ತಿಗಂಟು?
ಅಣ್ಣ ಹಿಡಿಂಬ, ಅದು ಆಗ್ಲೇ ಸಿದ್ಧವಾಗಿದೆಯಲ್ಲ.
ಹಿಡಿಂಬೆ, ವಾಪಸ್ ಬರಕ್ಕೆ ವಾರ ಆಗುತ್ತೆ. ಮನೆ ಕಡೆ ಜೋಪಾನ.
ವಾಪಸ್ ಬರುವಾಗ ನನಗೆ ಏನ್ ತರ್ತೀಯ?
ಸರಿ ಹೋಯ್ತು, ನಾನ್ ಹೋಗ್ತಿರೋದು ಕಾಡಿಗೆ, ಅಲ್ಲಿ ಏನಿರುತ್ತೆ?
ತರಕ್ಕೆ ಮನಸ್ಸಿರಬೇಕು.
ಏನ್ ತರ್ಬೇಕು ಅಂತ ಹೇಳ್ತೀಯಾ?
ಮಾತಲ್ಲಿ ತಿಳಿಸಲ, ಹಾಡಲ್ಲಿ ಹೇಳಲ.
ಅಯ್ಯೋ, ಹೇಗಾದ್ರೂ ತಾಯಿ.
ನನಗೆ ಬೇಕು ಆಡಿಕೊಳ್ಳಲು ಪುಟ್ಟ ಮೊಲದ ಮರಿ, ತಲೆಯ ಮೇಲೆ ಇಟ್ಟುಕೊಳ್ಳಲು ಹಲವು ನವಿಲುಗರಿ, ಬೇಸರವನ್ನು ಕಳೀಲಿಕ್ಕೆ ಮಾತನಾಡೋ ಗಿಳಿ, ಚಳಿಯಾದ್ರೆ ಹೊದಿಲಿಕ್ಕೆ ದಪ್ಪ ಉಣ್ಣೆ ಕಂಬಳಿ.
ಇನ್ನು ಮುಗಿಯಲ್ಲವೇ ನಿನ್ನ ಬೇಡಿಕೆ ಪಟ್ಟಿ? ಸಾಧ್ಯವಾದ್ರೆ ತರ್ತೀನಿ ನಿನಗೊಬ್ಬ ಗಂಡನ ಪುಟ್ಟಿ. ಸರಿ ಸರಿ, ಹೊತ್ತಾಯ್ತು, ತೋಟದ ಕಡೆ ಗಮನವಿರಲಿ. ಮಾವು ತೆಂಗು ಎಲ್ಲ ಲೆಕ್ಕ ಮಾಡಿದ್ದೀನಿ. ಪಕ್ಕದೂರಿನ ಶಾಲೆಯ ತುಂಟ ಮಕ್ಕಳು ಬಂದಾರು, ಎಚ್ಚರ.
ಆಯ್ತಣ್ಣ, ಚಿಂತೆ ಬೇಡ.
ಏನ್ ನೋಡ್ಕೋತ್ಯೋ, ಭೂಕಂಪ ಆದ್ರೂ ಗೊತ್ತಾಗಿರಲ್ಲ.
ಇನ್ನು ಒಂದು ವಾರ ಹಿಡಂಬ ಇರೋಲ್ಲ. ನಾವು ತೋಟ ನೋಡ್ಕೊಂಡು ಬರೋಣ. ನಿನ್ನ ಸ್ನೇಹಿತರಿಗೂ ತಿಳಿಸು.
ಎಡ ಬಲ ಎಡ ಬಲ ಎಡ ಬಲ.
ಓ, ಅವರಿಗೆ ತಿಳಿಸೋದೇ ಬೇಡ, ಬರ್ತಾ ಇದ್ದಾರೆ. ಏನು ಮಾಡ್ತಾರೋ ನೋಡೋಣ, ಬನ್ನಿ.
ಆಕಾಶಕ್ಕೆ ನೆಗೆಯೋಣ, ಕಡಲನ ಆಳಕ್ಕೆ ಜಿಗಿಯೋಣ, ಸೂರ್ಯ ಚಂದ್ರರನ್ನು ಗೋಲಿಯ ಮಾಡಿ
ಸಿಂಹದ ಖಡ್ಗವ ಎಳೆಯೋಣ, ಕರಡಿಯ ಮೀಸೆಯ ಅಳೆಯೋಣ, ಆಂಜನೇಯನ ಬಾಣವ ಸುತ್ತಿ ಇಡೀ ಕಡಲನ್ನು ಕಳೆಯೋಣ. ಅಬ್ಬಾ, ಎಷ್ಟು ದಿನ ಆಗಿತ್ತು ಹೀಗೆ ಸುತ್ತೋಕ್ಕೆ ಬಂದು, ಅದು ಶಾಲೆ ಬಿಟ್ಟು.
ಕ ಕ ಕ ಕ ಚ ಚ ಚ ಚ ತ ತ the the ಪ ಪ ಪ ಬ.
ಹಾಡು ಹಾಡು ಹಾಡು.
ಗ ಮ. ನಮ್ಮಜ್ಜಿ ಬರೀ ಬೇರೆ ಬೇರೆ.
ಮಾತಾಡ್ತಾ ಮಾತಾಡ್ತಾ ಎಷ್ಟು ದೂರ ಬಂದ್ವಿ. ತೋಟ ಏನು ಪರಿಮಳ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಎಲ್ಲಿಂದ ಬರ್ತಾ ಇದೆ?
ಅಲ್ಲಿ ನೋಡಿ ತೋಟ. ಅಬ್ಬಾ, ಎಷ್ಟೊಂದು ಹೂವು ಹಣ್ಣು ಇರಬಹುದು. ಬನ್ರು.
ಅಲ್ಲಿ ನೋಡಿ, ತೆಂಗು, ಮಾವು, ಹಲಸು ಬಣ್ಣದ ಹೂಗಳು.
ಅಲ್ಲಿ ನೋಡು ಹಕ್ಕಿಗಳು. ಓ ಪುಟಾಣಿ ನೀಲಿ ಹಕ್ಕಿ, ಹಾಡು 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 ಹಾಡು. ತೋಟ ಏನು ಚೆನ್ನಾಗಿದೆ, ಆದ್ರೆ ಅಲ್ಲೇನು ಬರ್ದಿದ್ದಾರೆ. ಓಯ್ ಶಂಭು, ನೀನೋದು.
ಕಾಣಿಸ್ತಾ ಇದೆ, ಓದಕ್ಕೆ ಆಗ್ತಾ ಇಲ್ಲ. ಗುರುಗಳು ಬಂದಿದ್ರೆ ಓದೋರು.
ಓದ್ತಿರ್ಲಿಲ್ಲ, ಶಾಲೆಗೆ ಬಂದಿಲ್ಲ ಅಂತ ಓದಿತಾ ಇದ್ರು. ನಾನ್ ಎತ್ತೀನಿ, ಬರ್ದಿರೋದು ಕಾಣತ್ತೆ.
ಸರಿ, ಓದ್ತೀನಿ, ಬರ್ಕೊಳ್ಳಿ. ಹಾ ಹಿ ಸೊನ್ನೆ ದೀಪ ತೋಟ.
ಏನೋ ಹಿಂದಿನ ತೋಟ?
ನಾನು ಅಲ್ಲಿರೋದೇ ಓದಿದ್ದು. ಹಿಂದಿ ಬನ ತೋಟ ಬಿದ್ರೆ ಮೂಲೆ ಲತ ಲತ.
ಬೇಕಿದ್ರೆ ನೀವೇ ಓದಿ, ನಾನು ಇನ್ಯಾರು ಎತ್ತಲ್ಲ.
ಹಿಂದಿಬನ ತೋಟ, ಹಿಂದಿಬನ ತೋಟ. ಗುರುಗಳ ಕತೆ ಹೇಳಿದ್ರಲ್ಲ, ಹಿರಂಬ ಅಂತ ರಾಕ್ಷಸ ಇದ್ದಾನೆ ಅಂತ. ಹಾಗಾದ್ರೆ ಇದು ಹಿರಂಬನ ತೋಟ ಆಗ್ಬೇಕಿತ್ತು.
ಅಯ್ಯೋ, ಇದು ರಾಕ್ಷಸ ಹಿಡಿಂಬನ ತೋಟ. ಬನ್ನಿ ವಾಪಸ್ ಹೋಗೋಣ.
ರಾಕ್ಷಸ ಇರೋನು ಒಬ್ಬ, ನಾವೆಷ್ಟು ಜನ ಇದೀವಿ? ಅಲ್ಲೇನಿದೆ ನೋಡೇ ಬಿಡೋಣ ಬನ್ನಿ.
ನೋಡಿದ್ರ ಆ ಮಕ್ಕಳು ತೋಟದ ಕಡೆ ಹೋದ್ರು. ಈಗ ನಾಟಕ ಶುರು ಆಗುತ್ತೆ.
ನಾವು ಬೇಡ ಹೋಗೋದು, ನಾವು ಬೇಡ ಹೋಗೋದು. ರಾಕ್ಷಸ ಬಂದ್ರೆ ಅಪ್ಪ ಅಮ್ಮ ಬೈಯಲ್ವಾ?
ಅಷ್ಟೊಳಗೆ ನೀವಿಬ್ರು ರಾಕ್ಷಸನ ಹೊಟ್ಟೆಯೊಳಗೆ ಇರ್ತೀರಿ. ಸುಮ್ಮನೆ ಹೇಳ್ದೆ, ಅಷ್ಟು ಮಕ್ಕಳು ಹೋಗ್ತಾ ಇಲ್ವಾ? ನಾವು ಹೋಗೋಣ ಬನ್ನಿ.
ಗೋಮಿ, ಶಂಭು, ಭವಾನಿ ಎಲ್ಲ ಬನ್ನಿ. ಇದು ದ್ರಾಕ್ಷಿ, ಕಿತ್ತಳೆ, ನೇರಳೆ, ಮಲ್ಲಿಗೆ, ಜಾಜಿ, ಸಂಪಿಗೆ, ಮಾವು, ತೆಂಗು, ಹಲಸು ಎಲ್ಲ ನಿಮಗೆ.
ಹಿಡಂಬಕ್ಕ, ನಾವು ದಿನಾಲೂ ಇಲ್ಲಿಗೆ ಬರಬಹುದಾ? ಇಲ್ಲಿರೋ ಹೂವನ್ನ ಮುಟ್ಸಬಹುದಾ?
ಹಕ್ಕಿ ಜೊತೆ ಹಾಡಿ ಆಡಿ ಖಂಡಿತ ದಿನಾ ಬನ್ನಿ, ನಂಗೂ ಬೇಜಾರು ಕಳೆಯುತ್ತೆ.
ಆದರೆ ಇದು ಹಿಡಿಂಬನ ತೋಟ, ಭಯ ಆಗುತ್ತೆ.
ನಿಮಗೆ ಭಯ ಬೇಡ. ನನ್ನ ಅಣ್ಣ ಒಂದ್ ವಾರ ಊರಲ್ಲಿ ಇಲ್ಲ, ಅವನು ಬಂದಾಗ ನಿಮಗೆ ಹೇಳ್ತೀನಿ.
ಕಣ್ಣ ಮುಚ್ಚೆ ಗಾರೆ ಗೂಡೆ.
ಈ ಮಕ್ಕಳ ಕಿಲಕಿಲ ನಗೆ, ಸೂರೆಗೊಂದೆ ತನ್ನ ಬಗೆ, ಆಗಸದಲ್ಲಿ ಥಳಥಳಿಸುವ ನೂರು ನೂರು ತಾರೆ ನಗೆ.
ನೋಡಿದ್ರ ಹಿಡಂಬೆ ಆ ಮಕ್ಕಳನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾ ಇದ್ದಾಳೆ. ಮಕ್ಕಳು ಖುಷಿಯಾಗಿವೆ. ಆದ್ರೆ ಒಂದು ವಾರ ಮುಗಿತಾ ಇದೆ. ಹಿಡಂಬ ಯಾವಾಗ ಬೇಕಾದ್ರೂ ಬರ್ಬಹುದು.
ಹಿಡಿಂಬೆ, ಓ ಹಿಡಿಂಬೆ, ಏನ್ ನಡೀತಾ ಇದೆ ತೋಟದಲ್ಲಿ? ಯಾರಿದ್ದೀರಾ
ಅಯ್ಯೋ ಅಯ್ಯೋ, ಬಂದೇ ಬಿಟ್ಟ, ಬೇಗ ಬಂದ್ರು.
ಎಲ್ಲಿ ಹೋಗಿದ್ದಿ? ಮಕ್ಕಳ ಹಿಂಡೆ ಇದೆ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಓಡಿ ಮಕ್ಕಳೇ ಓಡಿ, ನನ್ನ ಅಣ್ಣನ ಕಣ್ಣಿಗೆ ಬೀಳ್ಬೇಡಿ, ಸದ್ದು ಮಾಡಬೇಡಿ. ಓ ಅಣ್ಣ ಬಂದ್ಯಾ? ಪಾಪ ಆಯಾಸ ಆಗಿದ್ಯಾ, ತಗೋ ನೀರು ಕುಡಿ.
ಏನದು ಮಕ್ಕಳ ಗಲಾಟೆ ಕೇಳಿಸ್ತಿತ್ತು?
ಛೇ ಛೇ, ಮಕ್ಕಳಲ್ಲ, ಅವು ಕೋತಿಗಳು.
ಮಕ್ಕಳ ಹೆಜ್ಜೆಯ ಗುರುತಿವೆ, ಸುಳ್ಳು ಹೇಳ್ಬೇಡ.
ಮಕ್ಕಳಿಗೆ ಬೈಬೇಡ, ನಾನೇ ಕರೆದಿದ್ದು ಖುಷಿಯಾಗಿ ಕಾಲ ಕಳೆಯೋಣ ಅಂತ.
ಹಗಲು ರಾತ್ರಿ ತೋಟ ಮಾಡಿದ್ದು ನಾನು, ನಿನಗೇನ್ ಗೊತ್ತು ನನ್ ಕಷ್ಟ? ಇನ್ ಮುಂದೆ ನರಪಿಳ್ಳೆಗೂ ಬರಕ್ ಬಿಡಲ್ಲ. ಇದನ್ ಮೀರಿ ಯಾರಾದ್ರೂ ಬಂದ್ರೆ ಅವರನ್ನ ತಿಂದು ಬಿಡ್ತೀನಿ.
ಅಯ್ಯೋ ದೇವ್ರೆ, ಆ ಮುದ್ದು ಮಕ್ಕಳು ಇನ್ನು ಬರೋಲ್ಲ.
ಅಂದ್ರೆ ಇನ್ನು ಮುಂದೆ ಯಾರೂ ಹೋಗೋಲ್ಲ?
ಹೇಗೆ ಹೋಗ್ತಾರೆ? ರಾಕ್ಷಸ ಅಲ್ಲೇ ಕಾಯ್ಕೊಂಡು ಇದ್ದಾನೆ.
ಈಗ ವಸಂತ ಪ್ರಾರಂಭ ಆಗಿದೆ, ತೋಟ ಇನ್ನೂ ಚೆನ್ನಾಗಿರಬೇಕಲ್ಲ. ಒಂದ್ಸಲ ಬಗ್ಗಿ ನೋಡೋಣ. ಶೀನು, ಹತ್ತಿ ನೋಡು. ನೋಡಿದ್ಯಾ, ವಸಂತನು ರಾಕ್ಷಸನಿಗೆ ಹೆದರಿ ತೋಟದ ಒಳಗೆ ಬಂದಿಲ್ಲ. ಹೂವಿಲ್ಲ, ಹಣ್ಣಿಲ್ಲ, ಬರೀ ಮಂಜು, ಗಾಳಿ, ಚಳಿ, ಒಣ ಮರ, ಒಣ ಗಿಡ.
ಅಣ್ಣ ನೋಡು, ಎಷ್ಟು ಹಸರ ವನ ಮತ್ತು ಸುಂದರ ಪಕ್ಷಿಗಳು. ಆದ್ರೆ ನಮ್ ತೋಟದಲ್ಲಿ ಮಾತ್ರ ಹಿಮ ಗಾಳಿ.
ಛೇ, ವಿಚಿತ್ರವಾಗಿದೆಯಲ್ಲ. ಎಷ್ಟೇ ಕಷ್ಟಪಟ್ಟರು ತೋಟ ಬರಡಾಗಿದೆ, ಹಸಿರಾಗಿಲ್ಲ. ಇದೇನು ಭೂತ ಪ್ರೇತ ಚೇಷ್ಟೆ ಇರಬಹುದೇ?
ತಪ್ಪು ನಿನ್ನದೇ ಅಣ್ಣ. ಮಕ್ಕಳು ಬರ್ತಿದ್ದಾಗ ಹಕ್ಕಿಗಳು ಹಾರಿದಿದ್ದವು, ಎಷ್ಟು ಹೂವು ಹಣ್ಣು ಇದ್ದವು.
ಆ ಹಲಗೆ ಬಿಸಾಕು, ಮಕ್ಕಳು ಆಡಲು ಬರಲಿ, ಆಗ ವಸಂತ ರಾಜನು ಬರುತ್ತಾನೆ.
ಅಪ್ಪ, ಯಾವುದೇ ಹಲಗೆ ಇಲ್ಲ. ಬನ್ನಿ. ನಿಧಾನ ಹೋಗೋಣ, ರಾಕ್ಷಸ ಬಂದ್ರೆ ಓಡೋಕೆ ಮರಿಬೇಡಿ. ಬಲ ಎಡ ಬಲ ಇಡಿ ಮುಂದೆ ಕಾಲು, ಶಿಸ್ತು ಧೈರ್ಯ ಒತ್ತಿಗಿರಲು ನಮಗೆ ಎಲ್ಲಿ ಸೋಲು. ಎಡ ಬಲ ಎಡ ಬಲ ಎಡ ಬಲ ಎಡ ಬಲ.
No audio.
ಹಕ್ಕಿಗಳ ಚಿಲಿಪಿಲಿ, ಚಿಣ್ಣರ ಕಲರವ, ಚೈತನ್ಯದ ಚಿಲುಮೆ, ಪ್ರಕೃತಿಯ ವಿಸ್ಮಯ. ಇದೋ ವಸಂತದ ಆಗಮನ.
ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ಹಕ್ಕಿಗಳಿಂಚರವೇಳುತ್ತಿದೆ, ಇಂಪಿನ ಕಂಠದಿ ಹಾಡುತ್ತಿದೆ. ಆ, ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ಮಲ್ಲಿಗೆ ಹೂಮಳೆ ಕರೆಯುತ್ತಿದೆ, ಮನಸ್ಸು ಉಲ್ಲಾಸಿತವಾಗುತ್ತಿದೆ. ಮಲ್ಲಿಗೆ ಹೂಮಳೆ ಕರೆಯುತ್ತಿದೆ, ಮನಸ್ಸು ಉಲ್ಲಾಸಿತವಾಗುತ್ತಿದೆ. ಊರಮೆ ಸಂಭ್ರಮವಾಗುತ್ತಿದೆ, ಪರಿಸರ ಹಿತ ಹಿತವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ.
ಅಣ್ಣ, ಬಾಯಲ್ಲಿ ನೋಡು, ನಮ್ಮ ತೋಟದಲ್ಲಿ ಮೊದಲಿನ ಥರ ಎಷ್ಟು ಚೆನ್ನಾಗಿದೆ. ಮಾವಿನ ಮರದಲ್ಲಿ ಹೂವು, ಎಷ್ಟೊಂದು ಹಕ್ಕಿಗಳು, ಜಾಜಿ ಸಂಪಿಗೆ ಘಮ.
ಹೌದಲ್ಲ, ತೋಟಕ್ಕೆ ಜೀವ ಬಂದಿದೆ. ಹಕ್ಕಿಗಳ ಚಿಲಿಪಿಲಿ ಕೇಳದೆ ಎಷ್ಟೋ ದಿನವಾಗಿತ್ತು.
ಇದೆಲ್ಲ ಮಕ್ಕಳಿಂದ. ಆದ್ರೆ ಎಷ್ಟು ಹೆದರ್ಕೊಂಡಿದ್ದಾರೆ ನಿನ್ನ ನೋಡಿ.
ತಾಳು, ಮಾಡ್ತೀನಿ.
ಹಿಡಿಂಬ, ನನ್ ಬಿಟ್ಟಿಡು, ಇನ್ನೊಮ್ಮೆ ಬರಲ್ಲ. ಅಮ್ಮ ಅಮ್ಮ ಕಾಯ್ತಾ ಇರ್ತಾಳೆ.
ಅಳಬೇಡ, ಇನ್ ಮುಂದೆ ಯಾರಿಗೂ ಭಯಲ್ಲ. ಯಾವಾಗ ಬೇಕಾದ್ರೂ ಬನ್ನಿ. ಯಾಕೋ ಈ ಹಲಿಗೆ ತಂದಿ? ಇದನ್ನ ಅಳಸಿ ಬೇರೆ ಬರಿ, ಇದು ಮಕ್ಕಳ ತೋಟ ಅಂತ.
ಅಬ್ಬಾ, ಅಂತೂ ನಾಟಕ ಹೇಗೋ ಮುಗಿಸಿದ್ವಿ. ಕೊನೆಗೂ ನಮ್ಮ ಭೀಮಾ ಬರಲೇ ಇಲ್ಲ.
ನಾನು ಬಂದೇ ಬಿಟ್ಟೆ. ಶುರು ಮಾಡೋಣ ನಾಟಕ. ನನಗೆ ಎಲ್ಲ ಮಾತು ಬಾಯಿಗೆ ಬರುತ್ತೆ. ಹಿಡಿಂಬನ ಹೊಡಿಬೇಕು, ಅವನ ತಂಗಿನ ಮದುವೆ ಆಗ್ಬೇಕು.
ನೀನು ಬರ್ದೇ ಇದ್ದಿದ್ದು ಒಳ್ಳೇದೇ ಆಯ್ತು. ಯುದ್ಧನೇ ಇಲ್ಲ, ಕೊನೆಯಲ್ಲಿ ಆ ಹಿಡಂಬ ಒಳ್ಳೆಯವನೇ ಆಗ್ಬಿಟ್ಟ.
ನನಗೆ ಅವಕಾಶನೇ ಇರಲಿಲ್ಲ. ಇದು ಭಾರಿ ಅನ್ಯಾಯ.
ನಿನಗೆ ನಿದ್ದೆ ಮಾಡು ಅಂತ ಯಾರೂ ಹೇಳಿಲ್ಲ. ಸಭಿಕರಿಗೆ ನಮಸ್ಕಾರ ಮಾಡಿ ನಿನ್ನ ಹೆಸರಾದ್ರೂ ಹೇಳು.
ನಾನು ಭೀಮ ಸಸ್ಮಿತ್ ಕೋರಿ.
ನಾನು ಕನ್ನಪಟ್ಟಿ. ನನ್ನ ಹೆಸರು ಅರುಣ್.
ಶಾಲೆ ಮಕ್ಕಳು.
ನಾನು ದಿತ್ಯ ಶ್ರೀನಿವಾಸ್. ನಾನು ಅರಿಯಪ್ಪ. ನಾನು ಅನಿಕಾ ಹಿರೇಮಠ. ನಾನು ಧೃತಿ ಭೀಮರಾಯನ್ ಹಿಲ್ಸ್ಬರೋ ಶಾಲೆ. ನಾನು ಸಾನ್ಕಾ ಕುಮಾರ್. ನಾನು ರಶ್ಮಿಕಾ ಕೋಟೆ. ನಾನು ಹರ್ಷಿಕಾ ಶ್ರೀನಿವಾಸ್. ನಾನು ಸಾನ್ವಿ ಉಮೇಶ್. ನಾನು ವೇದ್ ಮಿಯಾರ್. ನಾನು ವಿಹಾನ್ ರಾಜೇಂದ್ರ.
ನಾನು ಸಮರ್ಥ್ ಭಾರದ್ವಾಜ್.
ನಾನು ಸಮರ್ಥ್ ಸಾವ್ಕಾರ್.
ನಾನು ನೀಲ್ ಹಿರೇಮಠ.
ನಾನು ಅವನಿ ಭೀಮರಾಯನ್. ನಾನು ಸೈನಾ ಕುಮಾರ್.
ನಾನು ಕೌಸ್ತುಭ್ ಸತ್ಯನಾರಾಯಣ್.
ನಾನು ಓಜಸ್ವಿನ್ ರಾಜು.
ನಾಟಕ ರಚನೆಕಾರರು N Srinivasa Udupa. Flyer creation Aarush Jadhav. ವಸಂತ ಬರುತ್ತಿದೆ ಆಲ್ಬಮ್ ಚಿರ ಹಸಿರು. ನೃತ್ಯ ಸಂಯೋಜನೆ ಅಮೃತ ರಮೇಶ್. ರಂಗ ಸಜ್ಜಿಕೆ ರಾಜೇಶ್ ಆಚಾರ್ಯ, ಕಾತ್ಯಾನಿ ಹಿರೇಮಠ್, ಅರುಣಾ ಲಿಂಗಯ್ಯ. ವಸ್ತ್ರ ವಿನ್ಯಾಸ ಸಲಹೆ ಶಿವಲೀಲಾ ಜಾಧವ್ ಮತ್ತು ರೋಹಿಣಿ ಅನಂತರಾಮ್.
ನಿರ್ದೇಶನ ಸಹಾಯ ಉಷಾ ಪ್ರಸನ್ನ, ಅರ್ಚನಾ ಆಚಾರ್ಯ. ಪರಿಕಲ್ಪನೆ ಹಾಗೂ ನಿರ್ದೇಶನ ಉಮಾಮೂರ್ತಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.